ನಮಸ್ಕಾರ, Dharani Gharjane Newsಗೆ ಸ್ವಾಗತ. ನಾನು ಜಾಹ್ನವಿ.
ಬೀದರ್ ನಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ ಕುಮಾರ್ ಅವರ 49ನೇ ಜನ್ಮಾದಿನ ಆಚರಣೆ. ಕರ್ನಾಟಕ ರತ್ನ ಜನಮೇಚಿದ ನಟ ಡಾಕ್ಟರ್ ಪುನೀತ್ ರಾಜ್ ಕುಮಾರ್ ಅವರ 49ನೇ ಜನ್ಮಾದಿನವನ್ನು ಇಂದು ಬೀದರ್ ಜಿಲ್ಲೆಯ ಕನ್ನಡ ಸಾಹಿತ್ಯ ಸಂಸ್ಕೃತಿ ಭವನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲುಪಡೆ ಬೀದರ್ ವತಿಯಿಂದ ಇಂದು ಬೀದರ್ನಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ 49ನೆಯ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಂತಹ ಕನ್ನಡ ಪ್ರೇಮಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ವತಿಯಿಂದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಜನ್ಮದಿನದ ನಿಮಿತ್ತವಾಗಿ ಸನ್ಮಾನ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಂದಂತ ವಿವಿಧ ಸಂಘಟನೆ ಅಧ್ಯಕ್ಷರು, ಕನ್ನಡ ಪರ ಚಿಂತಕರು, ಸಾಹಿತಿಗಳು, ಕಲಾವಿದರು ಎಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮ ಜರುಗಿತು. ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ರಾಜ್ಯಾಧ್ಯಕ್ಷರು ಮಾತನಾಡುತ್ತಾ, ಕನ್ನಡ ಅಭಿಮಾನಿಗಳಿಗೆ ಅಪ್ಪು ಮಾಡಿರುವ ಕೊಡುಗೆಗಳು ಜಗಜ್ಜೀರವಾಗಿದೆ. ಜನರು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಅವರ ಮಾರ್ಗದರ್ಶನದಲ್ಲಿ ನಡೆಯಬೇಕು. ಅವರು ಮಾಡಿದ ಕಾರ್ಯಕ್ಕೆ ನಾವು ಕಪ್ಪು ಚುಕ್ಕೆ ತರದ ಹಾಗೆ ಅವರ ಮಾರ್ಗದಲ್ಲಿ ನಡೆಯಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಎಚ್ ಸುರೇಶ್, ಜಿಲ್ಲಾಧ್ಯಕ್ಷರು ಅವಿನಾಶ್ ಬುದೇರ್ಕರ್, ಅಮೃತ್ ರಾವ್ ಚಿಂಕೊಡೆ, ಸಲ್ಮಾನ್ ಖಾನ್, ವಿವೇಕ್ ವಾಲಿ, ಹನುಮಂತ್ ಪಾಜಿ, ಜಾಫ್ಯಾಟ್ ಕಡ್ಯಾಳ್, ಅಭಿ ಕಾಳೆ, ಪೀಟರ್ ಚಿಟಗುಪ ಸೇರಿದಂತೆ ಹಲವಾರು ಅಭಿಮಾನಿಗಳು ಡಾಕ್ಟರ್ ಪುನೀತ್ ರಾಜಕುಮಾರ್ ಜನ್ಮದಿನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಎಂಕೆ ವಿಲ್ಸನ್.
ಪುನೀತ್ ರಾಜ್ಕುಮಾರ್ ಅವರ 49ನೇ ಜನ್ಮ ದಿನಾಚರಣೆ ಮಾಡ್ತಾ ಇರೋದು ನನಗೆ ಭಾಳ ಸಂತೋಷ ಆಗಿರ್ತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ, ಇವತ್ತು ಪುನೀತ್ ರಾಜ್ಕುಮಾರ್ ಜೀವಂತವಾಗಿದ್ದಾರೆ ಅನ್ನೋದಕ್ಕೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಕರವೇ ಕಾವಲು ಪಡೆ ವತಿಯಿಂದ ಮತ್ತು ಎಲ್ಲ ಕನ್ನಡಪರ ಸಂಘಟನೆಗಳು ನಾಯಕರು ಸೇರಿ, ಇವತ್ತು ಹಿರಿಯರೆಲ್ಲ ಸೇರಿ, ಕನ್ನಡ ಕಲಾಭಿಮಾನಿಗಳು ಸೇರಿ ಈ ಒಂದು ಸುಂದರ ಕನ್ನಡ ಭವನದಲ್ಲಿ ಏನೋ ಒಂದು ಅವರ ಜನ್ಮ ದಿನಾಚರಣೆ ಮಾಡ್ತಾ ಇರೋದು ಭಾಳ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಜೊತೆಲಿ ಇವತ್ತು ಪುನೀತ್ ರಾಜ್ಕುಮಾರ್ ಏನು ಮಾಡಿದ್ದಾರೆ ಅನ್ನೋದು ಜಗತ್ ಜಾಹೀರಾಗಿದೆ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಅವರ ಒಂದು ಹೆಸರಿನಲ್ಲಿ ಸರ್ಕಾರ ಇನ್ನೂ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನ ಸರ್ಕಾರ ತರಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಯಾಕಂತ ಹೇಳಿದ್ರೆ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಒಂದು ಕರ್ನಾಟಕ ಪೊಲೀಸ್ ಕಲ್ಯಾಣ ಅಭಿವೃದ್ಧಿಗೆ 62ರಲ್ಲಿ ಸುಮಾರು ಒಂದು 60 ಲಕ್ಷ ಚಿಲ್ಲರೆ ಅನುದಾನವನ್ನು ನಮ್ಮ ಕೊಡುಗೆಯಾಗಿ ಅವರ ಹಣವನ್ನು ರಾಜ್ಕುಮಾರ್ ಅವರು ನೀಡಿದರು ಅಂತ ಅವರ ಒಂದು ಉಲ್ಲೇಖದಲ್ಲಿ ತೋರಿಸ್ಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಕೂಡ ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ತಂದೆಯ ಮಾರ್ಗವನ್ನು ಹಿಡಿದು ಹೊರಟು ಇವತ್ತು ದೊಡ್ಡ ಸಾಧನೆ ಶಿಖರವನ್ನು ಏರಿದ್ದಾರೆ. ಅವರಿಗೆ ಆಯುಷ್ ಇಲ್ಲ, ಅವರು ನಮ್ಮ ಜೊತೆಲಿಲ್ಲ, ಆಯುಷ್ ಇಲ್ಲ ಅಂತ ಹೇಳೋದಕ್ಕಿಂತ ಜೊತೆಗೆ ಅವರು ಏನೊಂದು ಸ್ಫೂರ್ತಿಯಾಗಿ ಕೆಲಸ ಮಾಡಿದ್ದಾರೆ, ಆ ಕೆಲಸಗಳಲ್ಲಿ, ಆ ಕಾರ್ಯಕ್ರಮಗಳಲ್ಲಿ ಅವರ ಆಯುಷನ್ನು ನಾವು ನೋಡ್ತಾ ಇದ್ದೀವಿ. ಜೊತೆಗೆ ದೊಡ್ಡ ಒಂದು ಹೆಸರನ್ನ ಸಂಪಾದನೆ ಮಾಡಿ ಅವರ ಹೆಸರು ಕೀರ್ತಿನೆಲ್ಲ ಇಡೀ ಕರ್ನಾಟಕದ ಕಲಾಭಿಮಾನಿಗಳಿಗೆ ಅವ್ರು ಕೊಟ್ಟೋಗಿರೋದು ಒಂದು ಇತಿಹಾಸ ಅಂತ ಹೇಳ್ತೀನಿ. ಹಾಗೆ ಬೀದರ್ ಜಿಲ್ಲೆಗೆ ಒಂದೇ ಒಂದು ಏನು ಹೇಳ್ತೀನಿ ಅಂದರೆ, ಕನ್ನಡದ ನಿಟ್ಟಿನಲ್ಲಿ ಕೆಲಸವನ್ನು ಇಲ್ಲಿ ಭಾಳಷ್ಟು ಮಾಡಬೇಕಾಗಿದೆ. ಇವತ್ತು ಹೈದರಾಬಾದ್ ಕರ್ನಾಟಕ ನಮ್ಮ 6 ಜಿಲ್ಲೆಗಳು, ವಿಜಯನಗರ ಸೇರಿ 7 ಜಿಲ್ಲೆಗಳು ಇವತ್ತು ನಾವು ಬರಪೀಡಿತ ಘೋಷಣೆ ಆಗಿದೆ. ಈ ನಿಟ್ಟಿನಲ್ಲಿ.